ನವಲಗುಂದ ತಾಲೂಕಿನ ಯಮನೂರ ಚಾಂಗದೇವ ಜಾತ್ರೆ ದೇವಸ್ಥಾನದಿಂದ ಪಾದಯಾತ್ರೆಯ ಮೆರವಣಿಗೆ ಮೂಲಕ ಬೆಣ್ಣಿಹಳ್ಳಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಎಣ್ಣೆಯ ಬದಲಾಗಿ ಹಳ್ಳದ ನೀರಿನಿಂದಲೇ ದೀಪ ಹಚ್ಚಿ ಪ್ರತೀತಿ ಪಡೆದಿರುವ ಗಂಧದ ಗಂಧಾಭಿಷೇಕದ ಜಾತ್ರೆಗೆ ಶಾಸಕ ಎನ್.ಎಚ್. ಕೋನರಡ್ಡಿ ಚಾಲನೆ ನೀಡಿದರು. ಶ್ರೀ ಚಾಂಗದೇವರ ಗಂಧಾಭಿಷೇಕದ ಮೂರ್ತಿಯನ್ನು ಹೊತ್ತ ಬರ್ಗೆ ಮನೆತನದವರಿಂದ ಪೂಜೆ ನಡೆಯುವುದು. ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಲಕ್ಷಗಟ್ಟಲೆ ಭಕ್ತರು ರಸ್ತೆಯುದ್ದಕ್ಕೂ ರಾಷ್ಟ್ರೀಯ ಹೆದ್ದಾರಿ ಬೆಣ್ಣಿಹಳ್ಳದವರೆಗೆ ರಸ್ತೆ ಹಾಗೂ ಸೇತುವೆ ಮೇಲೆ ನಿಂತು ಮೆರವಣಿಗೆಯ ದರ್ಶನ ಪಡೆಯುವುದರೊಂದಿಗೆ ನೀರಿನಲ್ಲಿ ಮಿಂದೆದ್ದು ಪೂಜೆ ಸಲ್ಲಿಸುತ್ತಾರೆ. ಯಮನೂರ ಚಾಂಗದೇವ ರಾಜ ಭಾಗಸವಾರ ಸಂದಲ ಗಂಧಾಭಿಷೇಕದ ಜಾತ್ರೆಯಲ್ಲಿ ಭಾಗವಹಿಸಿದ ನಂತರ ಒಂದು ತಿಂಗಳು ನಡೆಯುವ ಈ ನಿರಂತರ ಜಾತ್ರೆಗೆ ವಿಶೇಷವಾಗಿ ಪ್ರತಿ ಗುರುವಾರ ರಾಜ್ಯ ಹಾಗೂ ಹೊರ ರಾಜ್ಯಗಳಾದ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಕೇರಳ ಮುಂತಾದ ರಾಜ್ಯಗಳಿಂದ ಭಕ್ತರು ಭಾಗವಹಿಸಿ ಚಾಂಗದೇವರ ದರ್ಶನ ಪಡೆಯುವರು. ಯಮನೂರ ಸುಕ್ಷೇತ್ರಕ್ಕೆ ಬರುವ ಭಕ್ತರಿಗಾಗಿ ಬೆಣ್ಣೆಹಳ್ಳಕ್ಕೆ ಮೆಟ್ಟಿಲುಗಳನ್ನು ನಿರ್ಮಿಸಿ ಬಂದ ಭಕ್ತಾದಿಗಳಿಗೆ ಸ್ನಾನ ಮಾಡಲು ಯಮನೂರ ಆರ್ತಿ ಎಂಬ ನಾಮಕರಣದಿಂದ ಅಭಿವೃದ್ಧಿ ಮಾಡಲು ಸರ್ಕಾರ ಮುಂದಾಗಿದೆ ಎಂದು ಕೋನರಡ್ಡಿ ಹೇಳಿದರು. ಈ ಸಂದರ್ಭದಲ್ಲಿ ನವಲಗುಂದ ಪುರಸಭೆ ಅಧ್ಯಕ್ಷ ಶಿವಾನಂದ ತಡಿಸಿ, ನವಲಗುಂದ ತಹಶೀಲ್ದಾರ ಸುಧೀರ ಸಾವಕಾರ, ಶ್ರೀಮತಿ ಭಾಗ್ಯಶ್ರೀ ಜಾಗೀರದಾರ, ಸಿಪಿಐ ರವಿ ಕಪ್ಪತನವರ, ಪಿಎಸ್ಐ ಜನಾರ್ದನ ಬಿ, ದೇವಸ್ಥಾನದ ಹಿರಿಯರಾದ ವಿನೋದರಾವ ಬರ್ಗೆ, ಸುರೇಶರಾವ ಬರ್ಗೆ, ವಿಲಾಸರಾವ ಬರ್ಗೆ, ವಸಂತರಾವ ಬರ್ಗೆ, ಕುಮಾರ್ ಲಿಂಗರೆಡ್ಡಿ, ಪ್ರಭಾಕರ ಮೋಹಿತೆ, ಧಾರವಾಡ ಜಿಲ್ಲಾ ಗ್ರಾಮೀಣ ಯುವ ಅಧ್ಯಕ್ಷ ವಿನೋದ ಅಸೂಟಿ, ಬಂಗಾರೇಶ ಹಿರೇಮಠ, ನವಲಗುಂದ ಪುರಸಭೆ ಸದಸ್ಯರುಗಳಾದ ಜೀವನ ಪವಾರ, ಅಬ್ದುಲ್ ರಜಾಕ್ ನದಾಫ್, ಶಿವು ನಾಯಕ್, ಈರಯ್ಯ ಕಂಬಿ, ಶಿವನಗೌಡ ಪಾಟೀಲ, ಅಪ್ಪಣ್ಣ ಚುಳಕಿ, ವಿಠ್ಠಲ ಕನಕರಡ್ಡಿ, ವಿಜಯ ಹಳ್ಳಿಕೇರಿ, ಪಿಡಿಒ ಮಲ್ಲಾಪುರ ಹಾಗೂ ಇತರರು ಉಪಸ್ಥಿತರಿದ್ದರು.
ಉತ್ತರ ಕರ್ನಾಟಕದಲ್ಲಿ ಯಮನೂರಿನ ಬಾಗ್ಸ್ವಾರ ಚಾಂಗದೇವರ ಜಾತ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತದೆ. ಪ್ರತಿ ವರ್ಷ 30ರಿಂದ 50 ಸಾವಿರ ಜನ. ಇವತ್ತು ನೋಡಿರ್ಬೋದು ನಿಮ್ಗೆ, ಅದ್ಭುತವಾಗಿ ಬಹಳ ಜನದಟ್ಟಣೆಯಿಂದ ಜಾತ್ರೆ ಪೂಜೆಯನ್ನ ಮಾಡಿ ಇವತ್ತು ಚಾಲನೆ ನೀಡಲಾಗಿದೆ. ಆದ್ರೆ ಒಂದು ಈ ಗ್ರಾಮದಲ್ಲಿ ನಡೆಯತಕ್ಕಂಥ ಜಾತ್ರೆ ಒಂದು ತಿಂಗಳಗಟ್ಟಲೆ ನಡೀತೈತೆ. ಪ್ರತಿ ಗುರುವಾರ ಕನಿಷ್ಠ ಒಂದು 20-30 ಸಾವಿರ ಜನ ಇರ್ತೈತಿ. ಅದಕ್ಕಿಂತ ದೊಡ್ಡ ಜಾತ್ರೆಯನ್ನ ಮಾಡ್ತಕ್ಕಂಥ ಭಾಗ್ಯ ನನ್ನ ನವಲಗುಂದ ವಿಧಾನಸಭಾ ಕ್ಷೇತ್ರದ ಯಮನೂರಿನಲ್ಲಿ ನಡೀತಾ ಇದೆ. ಅದಕ್ಕೆ ಇವತ್ತು ಅದಕ್ಕೇನು ಸ್ನಾನ ಮಾಡ್ಲಿಕ್ಕೆ ಜನರಿಗೆ ಬಂದಂತ ಸಾರ್ವಜನಿಕರಿಗೆ ಯಮನೂರು ಆರತಿ ಅಂತಕ್ಕಂತ ಒಂದು ಸ್ಟೆಪ್ ಅನ್ನ ಮಾಡಿ ಕೆಳಗಡೆ ಹೋಗಿ ಸ್ನಾನ ಮಾಡಿ ಅವ್ರ ಮೇಲ್ಗಡೆ ಬರ್ತಕ್ಕಂಥದ್ದು, ಸ್ವಚ್ಛತೆ ಕಾಪಾಡಲಿಕ್ಕೆ ಕುಡಿಯುವ ನೀರಿನ ಯೋಜನೆಯನ್ನ ವಿಶೇಷವಾಗಿ ಮಾಡ್ತಕ್ಕಂಥದಕ್ಕೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರು ಮುಂದಾಗಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆ ಹೇಳ್ತೇನೆ. ಈಗಾಗಲೇ ಟೆಂಡರ್ ಕರೆದ ಕಾಮಗಾರಿಗೆ 25 ಕೋಟಿ ರೂಪಾಯಿ ಯಮನೂರಿಗೆ ವೆಚ್ಚವನ್ನ ಮಾಡ್ಬೇಕಂತ ತೀರ್ಮಾನ ಮಾಡಿ, ಅದಕ್ಕೆ ಇವತ್ತು ಏನು ಭಕ್ತಾದಿಗಳು ಬಂದು ದರ್ಶನ ಪಡೆದ್ರು ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂತ ಮಾತನ್ನ ಹೇಳಿ, ಇವತ್ತು ಅಧಿವೇಶನ ಇದ್ರೂ ಕೂಡ ನಾನು ಬಂದು ಪ್ರತಿ ವರ್ಷ ಹೆಂಗ್ ಜಾತ್ರೆಯಲ್ಲಿ ಚಾಲನೆ ಕೊಡ್ತಿದ್ದೆ, ಇವತ್ತು ಕೂಡ ಚಾಲನೆ ಕೊಟ್ಟು ಬಹಳ ಅದ್ದೂರಿಯಾಗಿ ಜಾತ್ರೆಯನ್ನು ಆಯ್ಕೆ ಮಾಡಿದೆ. ಅದಕ್ಕೆ ಈ ಜಾತ್ರೆಗೆ ಬಂದಂತ ಎಲ್ಲ ಭಕ್ತರಿಗೆ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡು, ವಿಶೇಷವಾಗಿ ಏನ್ ಹೇಳ್ತಾರೆ, ಯಮನೂರಪ್ಪ ನಡ್ಕೊಂಡ್ರೆ ಎಲ್ಲ ಒಳ್ಳೇದಾಕೈತಿ, ರಾಮಲಿಂಗ ಕಾಮಣ್ಣಗೆ ನಡ್ಕೊಂಡ್ರೆ ಎಲ್ಲ ಒಳ್ಳೇದಾಕೈತಿ ಅನ್ನುವಂತ ಭಾವನೆ ಏನಿದೆ, ಆ ಜನರಿಗೆ ಒಂದು ಆ ವ್ಯವಸ್ಥೆ, ಆ ಭಕ್ತಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಿಲ್ಕುವಂತ ವ್ಯವಸ್ಥೆಯಲ್ಲಿ ಒಂದು ಸ್ನಾನ ಮಾಡ್ಲಿಕ್ಕೆ ಒಳ್ಳೆ ಸ್ನಾನಗೃಹವನ್ನು ಮಾಡಿ ಯಮನೂರು ಆರ್ತಿ ಅಂತ ಒಂದು ಹೆಸರನ್ನ ಇಟ್ಟು ಅದನ್ನ ಮಾಡ್ಬೇಕನ್ನುವಂತ ತೀರ್ಮಾನ ತೆಗೆದುಕೊಂಡೆ. 200 TMC ನೀರ್ ಬಿಟ್ಟೇವಿ MRBCಗೆ. ನವಿಲ್ ತೀರ್ಥದ ಇಂದಿರಾ ಗಾಂಧಿ ಅಣೆಕಟ್ಟಿನಿಂದ 200 TMC ನೀರ್ ಬಿಟ್ಟೇವಿ. ಮಲಪ್ರಭಾ ಕಾಲುವೆಗೆ ನೀರ್ ಬರ್ತಾ ಇದೆ. ಇನ್ನು ಹೆಚ್ಚು ಕಡಿಮೆ ಆದ್ರೂ ಕೂಡ ಎಷ್ಟು ಬೇಕಾದ್ರೂ ನೀರ್ ಬಿಡ್ಲಿಕ್ಕೆ ನಾವು ಸಿದ್ಧ ಇದೀವಿ. ಒಂದ್ 15 ದಿವಸ ನೀರ್ ಬಿಡ್ತೀವಿ.